ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಸದ್ಗುರು ಚರಣಗಳನ್ನು ಹೃದಯದಲ್ಲಿ ಧ್ಯಾನಿಸುತ್ತಾ ಕ್ಷೇತ್ರಾಧಿಪತಿಯಾದ ಶಿವಲಿಂಗೇಶ್ವರ ಚರಣಗಳಲ್ಲಿ, ಜಗದ್ಗುರು ಸಿದ್ಧಾರೂಢರ ಚರಣಗಳಲ್ಲಿ, ಗುರುನಾಥಾರೂಢರ ಚರಣಗಳಲ್ಲಿ ಈ ಕಾರ್ಯಕ್ಕೆ ಕಾರಣೀಭೂತರಾದ ಇಲ್ಲಿವರೆಗೆ ಗುರುವಿನ ಮಹಿಮೆಯಲ್ಲಿ ನಿಮ್ಮನ್ನೆಲ್ಲ ತೇರಿಸ್ತಕ್ಕಂಥ ಪೂಜ್ಯರ ಚರಣಗಳಲ್ಲಿ ಅನಂತ ವಂದನೆಗಳು ಸಲ್ಲಿಸಿ, ಆತ್ಮೀಯರೇ, ಚಪ್ಪಲಿಗೆ ಬಡದ್ರಿ ಬಿಡತ್ ಬಡದ್ರು ಅಂತೂ ಬಿಡ್ರಿ ಅತ್ತ. ಏನು ಭಾಳ ತರ ಮಾತಾಡಂಗಿಲ್ಲ, ನಾನು ಒಂದು ಎರಡು ತಾಸು ನಾನು ಮುಗಿಸ್ಬಿಡ್ತೀನಿ. ಇಲ್ಲಿವರೆಗೆ ಪೂಜ್ಯರು ಗುರುನಾಥನ ಮಹಿಮಾ ಯಾರಿಗೆ ತಿಳಿದಿಲ್ಲ, ಆದ್ರೆ ನಂಬುದು ಬಹಳ ಕಠಿಣ. ನಾವು ಅವ್ರು ನಂಬುದನ್ನು ಬಹಳ ಕಠಿಣ. ಗುರುನಾಥನ ಮೇಲೆ ನಂಬಿಕೆ ಎಂದು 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 ನಾಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬರೀ ಅವನು ನೆನಪು ತೆಗೆದು ಕೈ ಹಾಕಿ ನೀವು ಏನೋ ಕಾರ್ಯಕ್ಕೆ ಅದು ಯಶಸ್ವಿ ಆಗುತ್ತೆ. ನಾನು ಬರ್ರಿ ನಮ್ಮ ಕಡೆ ಸಿದ್ಧಾರೂಢ ಅಂದ ಚಾಲು ಮಾಡ್ರಿ. ನಂದ ಒಂದು ಪರ್ಸೆಂಟ್ ಹೇಳ್ತೇನೆ ನಿಮ್ಗೆ. ಇಲ್ಲೇ ಘಟಪ್ರಭದಾಗ ಎರಡು ನೂರದ ಎರಡು ಸಾವಿರದ ನಾಲ್ಕರಾಗ ಹರಿವತ್ತ ಜಳಕ ಮಾಡತ್ತೀನಿ, ಫೋನ್ ಬತ್ತ. ಎಲ್ಲಿದೆ? ಹುಬ್ಬಳ್ಳಿಯಿಂದ. ಯಪ್ಪ, ನಿಮ್ಮ ಆಶೀರ್ವಾದದಿಂದ ನನಗೊಂದು ಗಣಸ ಮಗ ಹುಟ್ಟೈತೆ ನಾವು. ನಾನು ಈ ಆಶೀರ್ವಾದ ಆಶೀರ್ವಾದ ಯಾರಿಗೂ ಮಾಡಿಲ್ಲ, ಮತ್ತೆ ಹೆಂಗೆ ಹುಟ್ಟೇನೆ? ಇಲ್ಲಪ್ಪ, ನಾವು ಗಂಡ ಹೆಂಡತಿ ಬಂದಿದ್ದೆವು, ನೀವು ಒಂದು ಡಜನ್ ಬಾಳೆಹಣ್ಣು ಹಾಕಿದ್ರಿ, ಗಣಸ ಮಗ ಹುಟ್ಟೈತಿ, ಅರ್ಧನಿ ಬಂಗಾರನ ಹಾಕ್ಬೇಕಂತ ತೆಗೆದಿಟ್ಟಿನಿ ನಾವು. ಗಣಸ ಮೂರು ಶೇಂಗ ಇರ್ತೈತಿ ನೋಡಿದ್ರೊಳಗೆ, ಅರ್ಧನಿ ಬಂಗಾರ ಹಾಕ್ಬೇಕಂತ ನಿಮ್ಗೆ ತೆಗೆದಿಟ್ಟೇನೆ ಅಂತಂದ. ನೋಡೋಣಪ್ಪ ಬಂದಾಗ, ಮತ್ತೆ ಆ ಕಡೆ ಬಂದಾಗ ನೋಡೋನು. ಇನ್ನು ಇಲ್ಲಿಗೆ ನೀವರೇ ಗಂಡ ಹೆಂಡತಿ ಬರ್ರಿ ಅಂತಾನೆ. ಅಂದ್ ಒಂದು ಹತ್ತು ಹದಿನೈದು ಮಿನಿಟ್ ಮತ್ತೆ ಫೋನ್ ಹಚ್ಚಿದ. ಯಪ್ಪ, ಇನ್ನೊಂದು ದೊಡ್ಡ ಕಾರ್ಯ ಐತೆ ಅಂದ. ನಾವು ಏನು ಅಲ್ಲಿ ಆ ಭೂಮಿ ಆಯ್ತಾರಲ್ಲ, ಅವ ವರ್ಕ್ ಆಗೈತಿ, ಅಲ್ಲಿ ಒಬ್ಬ ಹುಡುಗ ಬೇಕಾಗ್ಯಾನ.
ನಿಮ್ಮಲ್ಲಿ ಯಾವ ಒಬ್ಬ ಶಿಷ್ಯ ಇದ್ರೆ ಕರ್ಕೊಂಬರ್ರಿ ನಾವು. ಅದು ನೋಡು ನಾನು ಒಟ್ಟ ಐದು ಮಿನಿಟ್ಗೊಂದು ಫೋನ್ ಹಚ್ಚಾವ, ಐದು ನಿಮಿಟ್ಗೊಂದು ಫೋನ್ ಹಚ್ಚಾವ. ದಿಮಾ ತಾಳಿಲ್ಲ. ನಮ್ಮ ಶಿಷ್ಯನ ಮಗ ಇದ್ದಲ್ಲಿ ದುಬ್ರಾದಾಗ, ಅವನ ಹೆಸರು ಬಸವರಾಜ್ ಇತ್ತು. ಹಿಂಗಪ್ಪ ಮತ್ತೆ ಫೋನ್ ಹಚ್ಚಲಾತ್ತಾರು, ಮತ್ತೆ ಅಲ್ಲಿ ಹೋಗ್ತೇನೆ ನೌಕರಿ ಕತ್ ಕೇಳಿನ. ಅಪ್ಪನ ಕೇಳ್ರಪ್ಪ ಅಂದ. ಅವ್ರ ಅಪ್ಪನ ಹತ್ರ ಹೋದೆವು. ಹೇ ಭಾಳ ಚಲೋ ಆತ್, ನಡ್ದೆ ಬಿಡ್ರಿ ಅಂದ. ಹಂಗು ಹಿಂಗು ನೋಡ್ಬೇಕಾದ್ರೆ ಬಾರ ಒಂದಾತಿಲ್ಲೇ ಘಟಪ್ರಭಾದಾಗ. ಅವಾಗ ನಮ್ಮ ಓಣ್ಮಿ ಗಾಡಿ ಇತ್ತು, ಅದನ್ನ ತಗೊಂಡೆ ಎಂಟು ಮಂದಿ ಹೋದೆವು. ಐದು ಮಿನಿಟ್ಗೊಮ್ಮೆ ಎಲ್ಲಿದ್ರಪ್ಪ ಸಹಿ ಮಾಡೋದಕ್ಕೆ ಅವ್ರು, ಅವ್ ಹೊಂಟಾದವ್ರು ಸಹಿ ಮಾಡೋದಕ್ಕೆ. ಹಂಗ ಬದಲಾಕತ್ತವ. ಹತ್ತು ಮಿನಿಟ್ ಬಂದು ಹತ್ತಾವ, ಹತ್ತು ಮಿನಿಟ್ ಬಂತ ಹಾದೆವು ಹಾದೆವು ಹಾದ್ಯಾಗ ಪಂಕ್ಚರ್ ಆಗ್ಬಿಡ್ತು ಗಾಡಿಯಲ್ಲಿ. ಹುಬ್ಬಳ್ಳಿ ಸನ್ನಿದಾಗ ಪಂಕ್ಚರ್ ಆತ. ಅದನ್ನೆಲ್ಲ ಇಳಿದು ಆ ಪಂಕ್ಚರ್ ತಕೊಂಡು ಹಂಗ ಹಿಂಗ ನೋಡ್ತೀನಿ ಎಂಟು ಆತಲ್ಲೇ. ಇಂಥ ಜಾಗದಾಗ ಬಂದಿಂದ್ರೆ ಅಂತ ಹೇಳಿದ್ದವ. ಮತ್ ಫೋನ್ ಹತ್ತಿದ, ಆಗೈತೆ ಪಂಕ್ಚರ್ ತಗೊಂಡ್ ಬರ್ಲಾಕತ್ತೀನಿ ಅಂತೇನೆ. ಹೋಗಿ ಆ ಜಾಗದಾಗ ನಿಂತು ಮತ್ ಫೋನ್ ಮಾಡಿದ. ಯಪ್ಪ ಇಬ್ಬರ ಇದ್ರೆ ಇಲ್ಲ ಅಂದವ. ಇಲ್ಲಪ್ಪ ಎಂಟು ಮಂದಿ ಇದ್ದೀವಿ ಅಂದ್ವಿ ನಾವು. ಎಂಟು ಮಂದಿ ಇದೀವಿ ಅಂತಂದಾಗ ಫೋನೇ ಇಟ್ಬಿಟ್ಟವ. ಅದು ಅರಣ್ಯ ಜಾಗ, ಹುಡುಗರ ಜಾಗ, ಮನುಷ್ಯನ ಜೀವ ಹೊಡೆದ್ರು ಯಾರು ಕೇಳ್ತ ಅಂತ ಹುಬ್ಬಳ್ಳಿಯಾಗ. ಅವ್ರು ಎಂಟು ಏಳು ಮಂದಿ ಹೇಳಿದ್ರು ಚಾಕ್ ಆದ್ರು ನಿತ್ನೆ ಬಂದರೆ ಮುಗಿದ್ ಸಿದ್ಧಾರೂಢ. ಸಿದ್ಧಾರೂಢ ಸಿಟ್ಟಾಯ್ತೀನಿ ಕೈ ಬಡ್ಗಿರ್ಕೊಂಡ್ ಬಂದು ಮೈ ಸುಮ್ಮತ್ತೈತಿ. ತಮ್ಮ ಈ ಸತಿ ನಿಂದ್ರ ಜಾಗ ಇಲ್ಲ, ಸಿದ್ಧಾರೂಢ ಮಠಕ್ಕೆ ಹೋಗ್ಬಿಡ್ರಿ ನೀವು ಅಂತ ಹೇಳ್ಬಿಟ್ಟ. ನೋಡಿ, ಸಿದ್ಧಾರೂಢ ಮಠಕ್ಕೆ ಹೋಗಿ ಊಟ ಮಾಡ್ಕೊಂಡು ಮನ್ಕೊಂಡು ಹರಿಯಾವತ್ತು ಹೇಳಲ್ದ ಘಟಪ್ರಭಕ್ಕೆ ಬಂದೆವು. ಅದು ಹೇಳ್ತೀನಿ ನಿಮ್ಗೆ ಗುರ್ತಾತ. ಅಲ್ಲೇ ಹಳ್ಳ್ಯಾವ ನಾವು. ಅವು ನಮ್ಮ ನೋಡ್ಕೇಸಿ ನಾವು ಕೈಯಾಗ ಕೊಟ್ಟು ಕಿಡ್ನಿ ತೆಗಿಸ್ಬೇಕು, ಹಾಲು ತಕ್ಕೋಬೇಕು, ಎಲ್ಲ ಕಣ್ಣು ತಕ್ಕೋಬೇಕು ಅಂತ ಅವ್ರದ್ದು ಗ್ಯಾಂಗನ ಅವ್ರದ್ದು. ಆತ ಮುಂದೆಲ್ಲ ಸುದ್ದಿ ತಿರುಗಿ ಬಂದೆವು. ಅವನ ಮಗನ ಸಾಕ್ಷಾತ್ ಮೂರ ತಿಂಗಳಾಗಿದ್ದಿಲ್ಲ ಸುಟ್ಕೊಂಡು ಸತ್ತು ಬಿಟ್ಬಿಟ್ಟು ನಮ್ಗೆ ಮನ್ಯಾಗ ಅಲ್ಲೇ ಊರಾಗ. ಹೇಳಕ್ ಕಾರಣ ಏನಂತಂದ್ರೆ ಸಿದ್ಧಾರೂಢ ಲೀಲಾ ಇಷ್ಟ ಅಂತ ಹೇಳಕ್ ಬರಂಗಿಲ್ಲ. ನಾವಿಬ್ಬರ ಹೋದ್ರೆ ಆ ಕಡೆ ಗಪ್ಪ ಆಗ್ತಿದ್ದೆವು. ಎಂಟು ಮಂದಿ ಹೋತಕ್ಕಾಗಿ ಗುರುನಾಥ ಏನ್ ಮಾಡ್ತಾನ? ಕಾಯ್ತಾನ ಕಾಯ್ತಾನ. ನಾವು ಗಂಡ ಹೆಂಡತಿ ಜಗಳ ಗುರುಗಳು ನೆನಪಾಗಂಗಿಲ್ಲ, ಜಗಳಾಡ್ತಿರ್ತೀವಿ. ಒಂದಿಬ್ರು ಗಂಡ ಹೆಂಡತಿ ಜಗಳಾಡ್ರ ಎಷ್ಟೊತ್ತನ ಹನ್ನೊಂದು ಆದ್ರೂ ಜಗಳ ತಪ್ಪು ಅಂತ.
ಎದಕ್ಕಾಗಿ? ನನ್ನಿಂದ ಮೈ ನಡೆದಿತ್ತಾಕಿ, ನನ್ನಿಂದ ನಡೆದಿತ್ತ ಅವನಂತ ವಾದ.
ಜಗನ
ಹನ್ನೊಂದಾದ್ರು ಜಗಳ ಎಷ್ಟತ್ತಾನ ಉಂಡು ಮಾಡ್ಕೊತಾನ ಅಟ್ಟ ಹೋಗಲ್ರಿ.
ಹನ್ನೆರಡ
ಇವ್ರು ಬ ಹನ್ನೊಂದಾರು ಬಿಡುವಾರ. ಆಕೆ ಅಂದು ನಿನ್ನ ಕಾಟ್ಕೈನ ಬಾಯಿನ ಬಿಡ್ತನಂದ ಹೆಣ್ಮಗಳು. ಅವ್ನು ಕೊಡ್ತೈತಿ ಹಿಂಗೆ ಮಾಡ್ತಾಳತ್ತ. ಇಲ್ಲ ನಾ ಬಾಯಿ ಬೀಳತ್ ಅಂತ ಹೋಗಿ ಬಿಡೋಗಂದ ಅವ. ಲಾಟಾನ್ ಹಚ್ಕೊಡಂದ.
ಬೆಳಕ
ಯಾಕಂದವ? ಅದಾಗ ಹಾವು ಕಡದ್ರೆ ಏನ್ ಮಾಡ್ಲಿ ಅಂದ. ಕತ್ಲ್ಯಾಗ ಹೋಗುದು ಹಾವು ಕಡದ್ರ ನಾ ಗತಿ ಏನಂದ್ಲಕ್ಕಿ ಗುರ್ತಾಯ್ತ್ಲ ಕುಳ. ಅವನು ಕಂದಿಲ್ ಹಚ್ಚಿ ಕೈಯಾಗ ಕೊಟ್ಟ. ನಡಿ ಯಾವ ಬಾಯಾಗ ಬೀಳ್ತಿ ಅಂದ. ಯಾವ ಬಾಯಾಗ ಬೀಳ್ತಿ ನಡಿ ಅಂದ. ಹಂಗಾಗಿ ಹಿಡ್ಕೊಂಡು ನಡೆದ್ಲು. ಇವ್ ದೂರ ಬೆನ್ ಹತ್ತಿದ್ದ. ಆಜಾಗ ಒಬ್ಬ ಮೋಟ್ರ್ ಚಾಲು ಮಾಡಿ ಇದ್ರಿಗೆ ಬರ್ತಿದ್ದ. ಯಾಕ ತಂಗಿ ಕಡೆ ಹೊಂಟಿ ಅಂದ. ಕಾಕ ಹೇಳಂಗಿಲ್ಲ ಅದನ್ನ ಅಂದ್ಲೆ. ಯಾಕಂದ್ಲ? ಬಾಯಿ ಬೀಳಕ್ ಹೊಂಟಿ ನಾನು. ಮತ್ತೆ ಕೈಯಾಗ ಲಾಟಣ್ ಯಾಕೆ? ಹುಳ ಬಿಟ್ಟು ಕಡಿದ್ರೆ ಏನ್ ಮಾಡ್ಲಿ ಅಂದ. ಅವನು ಸರ್ತ ಪಾತು ಬಾಯಾಗ ಇಳಿದ್ಲ ಹಗರ. ನೀವು ಬೆನ್ನ ಹತ್ತಿದ್ಲ ಏನ್ ಮಾಡ್ತಾರ ನೋಡು. ಮತ್ತೆ ಹಗರ ನೀರಾಗ ಕಾಲು ಹಚ್ಚಲು ತಣ್ಣಗೈತು ನೀರ ಹಿಂದಕ್ಕೆ ಸರ್ತ. ದಂಡಿ ಮೇಲೆ ಕೂತ್ಲ ಅಲ್ಲೇ. ಇವ್ ಮ್ಯಾಲ ನಿಂತು ಬಾಯಾಗ ಬಿದ್ದೇನಂದ ನಾವು. ಬೀಳ್ಬೇಕಂತ ಕರೆ ನೀರು ತಣ್ಣಗದ ಮಾಡ್ಲಿ.
ಅವನು ಪಿಕ್ಚರ್ನಾಗ
ಏನು ಮಾಡ್ಲಾಕ ಬರ್ತದೆ? ಅದಕ್ಕಂದ್ರ ಅವ್ರ ಶರಣರ ಪಡ್ತೋ ನಾಸ್ತಿ ಮೂರ್ಖತ್ವಂ, ಜಪ್ತೋ ನಾಸ್ತಿ ಪಾತಕತ್ವಂ, ಕಲೋ ನಾಸ್ತಿ ಮೌನಂ. ನಮಗೆಲ್ಲ ನೀತಿ ಕಲಿಸ್ತಾವ ವಚನಗಳು. ಹಾ, ಪಡ್ತೋ ನಾಸ್ತಿ ಮೂರ್ಖತ್ವಂ. ಯಾರು ಬರೆಯಂಗಿಲ್ಲ, ಓದಂಗಿಲ್ಲ, ಇಂಥ ಪುರಾಣ ಶಾಸ್ತ್ರ ಕೇಳಂಗಿಲ್ಲ, ಸಾವಿರ ಮೂರ್ಖರು ಅಂತ ಹೋಗ್ತೀವಿ ನೋಡ. ಅವ್ರು ಬರ್ತಾರಪ್ಪ ನಾನು ಮಾಡ್ತಾರೆ. ಪಡ್ತೋ ನಾಸ್ತಿ ಮೂರ್ಖತ್ವಂ. ಅವ್ರು ಬರ್ತಾ ಇಲ್ಲ ಕೇಳ್ಬೇಕನ್ನೋದು. ಹೋದ್ರ ಹೊಲ, ಬಂದ್ರ ಮನಿ, ಕುತ್ರ ಕಾಟಿ, ಸತ್ರ ಕುಣಿ ಹೇಳ ಬರ್ತಾರೆ. ನಮ್ಮ ದಗದ ಇಟ್ಟಪ್ಪ ಮರ ಅಂತ ಕೂಡ ಏನ್ ಬುದ್ಧಿ ಎಲ್ಲ ಬರ್ತೈತಿ? ಪಡ್ತೋ ನಾಸ್ತಿ ಮೂರ್ಖತ್ವಂ. ಯಾರು ಜಪ ಮಾಡಂಗಿಲ್ಲ, ದೇವ್ರಿಗೆ ನಮಸ್ಕಾರ ಮಾಡಂಗಿಲ್ಲ, ಗುರುಗಳಿಗೆ ನಮಸ್ಕಾರ ಮಾಡಂಗಿಲ್ಲ, ಪಾತಕತ್ವಂ. ಆ ಪಾಪ ಅವ್ರನ್ನ ಬಿಡುದೇ ಇರುತ್ತೆ ಸಾಯ್ತಾನ. ಅವರೇ ಬರ್ತಾರೆ ಪಾತಕತ್ವ. ಕಲನಾಸ್ತಿ ಮೌನಂ. ಗಂಡ ಬಾಳ್ ಬೇಳಕತ್ತಾನ ಹೆಂಡ್ತಿ ಮೌನ ಆಗ್ಬೇಕು, ಹೆಂಡ್ತಿ ಬಾಳ್ ಬೇಳಕತ್ತಾನ ಗಂಡ ಮೌನ ಆಗ್ಬೇಕು. ಏನ್ ಮಾಡ್ಲಕ್ ಬರ್ತದೆ?
ಇಲ್ಲಿ ನಮ್ಮ ನಾನು ನೀವು ಇಲ್ಲಿ ಹೆಂಗ್ ಮಾಡಿ ಅವ್ ಸಿಕ್ಕಂಗ ಬೇಕಾ ಬಾಯಾಗ ನೀರು ಕುಂಡ್ರಿ, ಕುಡಿಬೇಡ್ರಿ, ಉಗುಳ್ಬೇಡ್ರಿ, ಜಗಳ ಎಲ್ಲ ಹೋಗ್ತೈತಿಲ್ಲ. ನೇಮ ತಂಗಿಲ್ಲ. ಹಿಂಗ ಅವ ತಂಡ ಕೂತಿದ್ಲು. ಅವ ಅಂದ ಬಾಯಿನ ಮನೆಗೆ ಹೋಗೋಣ ಅಂದವ. ಏನ ಬಾಯಿ ಬೆಳಕೆ ಅಂದ, ಯಾವಾಗ ಬೀಳ್ತಿ ಅಂದ, ನೀರ್ ಬೆಚ್ಚಗ ಅವ ಅವ ನೀರ್ ಬೆಚ್ಚಗ ಆಗ್ಬೇಕು ಹೆಂಗ? ಆ ನಡೆದ ಸಂಸಾರದಾಗ ತಮ್ಮ ಹಗರಲ್ಲ ತೆಗಿಬ್ರೆ ಏನೋ ನಿಮ್ಗೆ ಬುದ್ಧಿ ಹೇಳ್ತಾನ. ಬೆಂಗಳೂರು ಮೈಸೂರದಾಗ ಅವ್ರ ನೌಕರಿ ತಂದು ಗಣ್ಣ ಆಗ್ಬೇಡ ನೀವು.
ಮತ್ತೆ ಯಾರನ್ನ?
ಒಂದು ತಿಂಗಳು ಶಾಸ್ತ್ರ ನನ್ನ ಆನಂದ ಭಾಳ ಐತೆ, ಹೊರಗ ಬರಂಗಿಲ್ಲ, ಬಿಸಿಲು ಮುಖ ನೋಡಂಗಿಲ್ಲ. ಏನ್ ಮಾಡೋದು? ನಮಗ್ ರೈತರ ಗಣ್ಣಾದ್ರಿ ನೂರು ವರ್ಷ ಬದುಕ್ತೀರಿ, ನೌಕರನಾದ್ರಿ ನಲವತ್ತೈವತ್ತು ವರ್ಷ.
ಹೌದು. ಚಪ್ಪಾಳೆ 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 ಹೊಡ್ಯಾಕ್ರು.
ಆಯ್ತಾ ಕಡಿ. ಯಾಕಂತಂದ್ರೆ ನೌಕರ್ನ ಅದೇನು ಬೀಸಂಗಿಲ್ಲ, ಕೊಟ್ಟಂಗಿಲ್ಲ, ಹೊರಗೆ ಬರಂಗಿಲ್ಲ, ಕಮ್ಮಂತ ಮಾಲು ಇಲ್ಲ, ಜರ್ಸಿ ಹಾಕ ಹಾಲ. ಹ್ಞೂನಪ್ಪ ಹೋಗಿಲ್ಲ ಒಂದು ತಿಂಗಳು ದೇವ್ರ ಭೇಟಿ ಆದ ನಂಗೆ. ಭಾರತಿ ಕರ್ಕೊಂಡು ಹೋಗ್ತೀರ, ಆರೋಡ್ ಭಾರತಿ ಬೆಂಗಳೂರಿಗೆ, ಮೈಸೂರಿಗೆ ಹೋಗಿನಿ. ಯಾಕಪ್ಪ ನಮಸ್ಕಾರ ದಿಕ್ಕಿಗೆ ತಂದ ನಾಯನ. ಹಾ ತಿಂತಿಂದ ಮಾತ್ರ ಬಗಲಾಗ ಹಾಯಕ್ ಬರಂಗಿಲ್ಲ, ತಗದು ಇಲ್ಲ, ಬಿಸಿಲು ಮುಖ ನೋಡ, ಬಿಸಿಲು ಬಡಿಬೇಕು ಶರೀರಕ್ಕೆ. ಯಾರು ಬಿಸಿಲು ಬಡ್ಕೊಂತಾರ ಅವ್ರಿಗೆ ಎಂದೂ ಸಕ್ಕರೆ ರೋಗ ಬರಂಗಿಲ್ಲ. ಸಕ್ಕರೆ ರೋಗಿದಾರ ಹೋಗ್ರಿ ಕಸ ತೆಗಿರ್ಬೇಕಲ್ಲ ದಿನ. ನಾಲ್ಕೈದು ದಿನಕ್ಕೆ ಬಂದು ನಾಲ್ಕು ಅದು ಹುಡುಗರು ಕೇಳ್ರ ಸಕ್ಕರೆ ರೋಗ. ನೇ ಮತ್ತೆ ಮಣ್ಗಣ ತಿಂದು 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 ದಮ್ಮ ಆಗ್ತಾರೆ, ಬಾಗಿಲು ಹೆಂಗ ಆಗ್ತಾರೆ. ನಾಲ್ವತ್ತು ವರ್ಷ ಶಿವಮ್ಮ ಮನ್ ಡಾಕ್ಟರ್ ಹತ್ರ ಬಂದ ಹೆಣ್ಮಗಳು ಮನ್ಗಣ ತಪ್ಪದಾಳ. ಡಾಕ್ಟರ್ ಅನ್ಲಕ್ಕೆ ಯಾಕೆವ ನಾವು ನನ್ನ ಶರೀರ ಹೆಂಗ ಸಣ್ಣ ಆಗ್ತೇಳು, ಭಾಳ ದಪ್ಪ ಐತಿ, ಒಂದು ನೂರ ಐವತ್ತು ಕ್ವಿಂಟಲ್ ಇದೊಂದು ಐವತ್ತು ಕಿಲೋ. ಇದು ಸಣ್ಣ ಆಗ್ಬೇಕಾದ್ರೆ ಏನ್ ಮಾಡಂದ ಡಾಕ್ಟರ್ ಶಾಣೆ ಇದ್ದ, ತಂಗಿ ಒಂಬತ್ತು ಕೊಂಚ ಚಪಾತಿ ತಿನ್ನಬೇಕು, ಒಂದೇ ಸಂಜೆ ಆರು ಕೊಂಚ ತಿನ್ಬೇಕು ನೀ, ಎಂಟು ದಿನ ತಿಂದು ನನ್ನ ಕಡೆ ಬಾ ಅಂದವ.
ಕಿಲೋ ಅಲ್ಲ. ಮತ್ತೆ ಚಪ್ಪಾಳೆ ಹೊಡಿಬೇಕಲ್ಲ.
ಆಕೆ ಅದು ಊಟ ಮಾಡಿ ತಿನ್ಬೇಕು, ಮೊದಲೇ ತಿನ್ಬೇಕು.
ಇಂಥ ಕೂಡ ಏನ್ ಗತಿ ಕೇಳ್ಬೇಕು ಹೇಳ್ರಿ? ನೀವು ಶಾಣ್ಯರಾದ್ರಿ, ಶಾಣ್ಯರಾದ್ರೆ ಒಕ್ಕಲಿಗನ ನೀವು ಲಗ್ನ ಆದ್ರಪ್ಪ ಅಂತಂದ್ರೆ ಒಂದು ನೂರ ನೂರ ಹತ್ತು ವರ್ಷ ನೀವು ಬಾಳ್ಬಹುದು.
ನಾ ಹೇಳ್ತಾನ ಅವಾಗ ಹೊಡೆದ್ರು ಚಪ್ಪಾಳೆ ಬಂದಿಲ್ಲ.
ಎಲ್ಲ ಹಠ ಹಿಡ್ಕೊಂಡು ಕೂತಾರ, ಏನ್ ಮಾಡ್ಬೇಕು ಹೇಳ್ರಲ್ಲ? ಆ ಹುಡುಗರು ಹೌದಂದ್ರೆ ಅಪ್ಪನ ಕಬರ್ಲಿಲ್ಲ, ಅಪ್ಪ ಹೌದಂದ್ರೆ ಅವ್ನ ಕಬರ್ಲಿಲ್ಲ. ತಮ್ಮ ಏನು ಸಾಲಿ ಸಾಲಿ ಸಾಲಿ, ಏನ್ ನೌಕರಿ ನೌಕರಿ.
ಎಲ್ಲಿ ಹೊಡಿತಾರ ನೌಕರ?
ಒಬ್ಬ ಕಸ ತೆಗೆದು ಬಂದಪ್ಪ ಅಂತಂದ್ರೆ ಎಷ್ಟು ಬಗರ್ ಕೊಡ್ತೈತೆ ನಾನು ಒಂಬತ್ತು ಸಾವಿರ ಕೊಡ್ತಾಳ ಒಂದು ತಿಂಗಳಿಗೆ, ಒಂಬತ್ತು ಸಾವಿರ. ನಮ್ಮ ಕಡೆ ಎಲ್ಲ ಮುನ್ನೂರು ರೂಪಾಯಿ ಐತಿ. ಸರಿ ಹಂಗ್ರಿ ನಿಂತು ಹತ್ತಕ್ಕೆ ಆರಾಮ. ನಿಂತು ಬಿಟ್ಟರೆ ಗುಳಿಗೆ ತೊಗೊಂಡು ನಿಂತು ಹತ್ತಂಗಿಲ್ಲ ಬೆಂಗಳೂರಾಗ. ಏನ್ ಮಾಡ, ದುಡಿಯಂಗಿಲ್ಲ, ಹೊರಗೆ ಹೋಗಂಗಿಲ್ಲ, ಬಿಸಿಲು ಮಾರಿಲ್ಲ, ಗಾಳಿಲ್ಲ, ಒಳಗೆ ಹಾಕಿ ಕಟ್ಟಿ ಬಿಡ್ದೈತಿ.
ನೋಡೋಣ.
ಹಿಂಗಾಗಿ ಜಗತ್ತ ಭಾಳ ಹಾಳಾಗ್ಲಕತ್ತೈತಿ. ಹೌದತ್ತೀನಿ ನೀವು ಇಲ್ಲ ಅದ್ರಿಲ್ಲ? ಹಾ, ಗಟ್ಟಿ ಆಗ್ಬೇಕು ಮತ್ತೆ. ಹಾ, ಏನಿಲ್ಲ ಏನ್ರಿ ಒಕ್ಕಲಿನಾದ್ರ ಕಮ್ ಹತ್ತಿಗೆ ಪಲ್ಯ, ಮೆಂತಿ ಪಲ್ಯ, ಮೂಲಂಗಿಯೋ
ಕಿರ್ತಾರ
ಏನು ಬೇಕಾದ್ರೆ
ಎಲ್ಲಿ
ಅಲ್ಲೇ ಬಳತ್ ಕುಂಬಳಕಾಯಿ. ವಿಚಾರ ಮಾಡ್ರಿ. ಇಲ್ಲಿ ನಾವು ಒಬ್ಬ ಗೃಹಸ್ಥನ ನಾವು ಲಗ್ನ ಆದೆವು, ಒಬ್ಬ ಹೊಲದಾಗ ದುಡಿಯೋ ಲಗ್ನ ಆದೆವು ಅಂದ್ರೆ ನಾವು ನೂರು ವರ್ಷ ತನಕ ನಮ್ ಬಾಳ್ತಕ್ಕಂಥ ಶಕ್ತಿ ಎಲ್ಲ ಕೆಟ್ಟ ಮೂರ ಬಟ್ಟೆ ಆಗತ್ತೆ ಜಗತ್ತ. ಏನ್ ಮಾಡ್ಲಾಕ್ ಬರ್ತೈತ್ರಿ?
ಜನ್ಮ
ಹಾ, ಯಾಕಂದ್ರೆ ನಿಮ್ ಹಠ ಬಿಡಿಸೋದು ಭಾಳ ಕಠಿಣ ಐತಿ. ಹೆಣ್ಮಕ್ಳ ಹಠ, ಗಂಡಸ್ರ ಚಟ.
ಅಡು ಚಪ್ಪಾಳೆ
ಯಾಕೆ ಬಂದ್ರೆ ಬಿಡುದಿಲ್ಲ. ಹಾ, ತಮ್ಮ ನೀವು ಸಡ್ಲಾಗ್ಬಾರ್ದು ನೋಡ್ರಿ, ಇವು ಆಗಿರ್ರಿ ನೀವು. ಅವರ ಮೇಲೆ ಹತ್ತಬೇಕು, ನೀವು ಮೇಲೆ ಹತ್ತಿರ ಕೆಟ್ಟ ಹೋಗ್ತೀರಿ, ಅವರ ಮೇಲೆ ಹತ್ತಿರ ನಿಮ್ ಜನ್ಮ ಉದ್ಧಾರ ಆಗ್ತದೆ ನೋಡ್ರಿ.
ಅಡು ಚಪ್ಪಾಳೆ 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 ಹೊಡ್ರಿ, ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ.
ಬರ್ತೈತಿ ಇಲ್ಲ ಯಾರು ಪಾಳೆ ಅದ? ಹಾ, ಬರ್ತೈತಿ. ಈ ಸದ್ಯಕ್ಕಂತೂ ಹಿಂಗೆ ತಂದಿಟ್ಟೈತೆ. ಏನ್ ನೀವು ನೋಡ್ಲಾಕ್ ಹೋಗ್ಬೇಡ್ರಿ. ಒಂಬತ್ತು ಸಾವಿರ ತಿಂಗಳ ಕಸ ತೆಗೆದಂದ್ರೆ ಕಸ ತೆಗಿಯೋರ್ಗೆ ಒಂಬತ್ತು ಸಾವಿರ ಐತಲ್ಲ, ಇನ್ನು ವಾರ ಆದ್ರೆ ಇನ್ನು ವರ್ಷದೊಳಗ ಹನ್ನೆರಡು ಸಾವಿರ ಅವ್ರಿಗೆ ಆಗ್ತದೆ ಕಸ ತೆಗಿಯೋರು.
ಏನ ಚರ್ಚೆ
ವಿಚಾರ ಮಾಡಿ ನೋಡ್ರಿ.
ಮುನ್ನೂರ ಐತಿ ನಮ್ಗೆ.
ಮಕ್ಕಳಿಗೆ ವಿದ್ಯೆ ಕಲಿಸ್ರಿ, ಬುದ್ಧಿ ಕಲಿಸ್ರಿ. ಬರೀ ರೊಕ್ಕ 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 ಅಂದ್ರೆ ಏನ್ ಮಾಡಕ್ ಬರುತ್ತೆ? ರೊಕ್ಕ ತಗೊಂಡು ಏನ್ ಮಾಡಕ್ ಬರ್ತದೆ? ತಿನ್ನಾಕ ಬರುತ್ತೆ? ಅದ್ರ ರೊಕ್ಕ ಇಟ್ಟು ಸಾತ್ ಹೋಗ್ತೀರಿ, ಕಾಪಿ ಆಗಿ ಹುಡ್ತೀರಿ, ರೊಕ್ಕ ರೊಕ್ಕ ರೊಕ್ಕ.
ಅಣ್ಣ ಐದು ಕೋಟಿ, ಅಣ್ಣ ಐದು ಕೋಟಿ ಗೋಳೆ ಆಗ್ಬೇಕಣ್ಣ. ಅಣ್ಣ ಐದು ಕೋಟಿ ಗೋಳೆ ಆಗ್ಬೇಕಣ್ಣ. ಎರಡೂವರೆ ಕೋಟಿ ಅಡ್ಗ ಕೊಡಾಗ್ಬೇಕು.
ಅವು ಕಾಪಿ ಓದ್ರ ಕೇಳ್ತಿರಿಲ್ಲ,
ಐದು ಕೋಟಿ ಲಾಟ್ರಿ ಹತ್ತಿ
ಒಂದು ಕಾಪಿ ಏನಂತಾವ?
ಐದು ಅಂದ್ರೆ ಎರಡೂವರೆ ಕೋಟಿ.
ರೊಕ್ಕ ರೊಕ್ಕ ರೊಕ್ಕ.
ಏಯ್
ಮತ್ತೊಂದೇನಂತೆ? ಪಾಡ್ ಪಾಡ್ ಪಾಡ ಪಾಡ್ ಪಾಡ.
ಅವೆಲ್ಲ ಕಾಪಿಗಳು ಯಾಕಂದ್ರೆ ಹಣ ಅಂಗಡಿ ಸಿಟ್ಟೋಗಿ ಸತ್ತೋಗಿ ಕಾಪಿ ಆಗಿ ಹೋಗ್ತೇವೆ. ನಾವು ಮಾಡೋದು ದಾನ ಧರ್ಮ ಮಾಡು, ಒಳ್ಳೇದು ಮಾಡು, ಮುಂದೆ ಬುದ್ಧಿ ಕಟ್ಕೊಳ್ಳಲ್ಲ. ತರುಣಿಯ ಮಲಿ ಒಂದು ಉನ್ನತಲ ಮಗನನ್ನೇ ಕೈಯಲ್ಲುಳ್ಳ ಕುಚಾಗ್ರ ನೋವಂತೆ. ನೋಡ್ರಿ, ನಿಂತ್ಕೊಂಡು ಬರ್ತಾರೆ, ಸಣ್ಣ ಕೂಸು ಕೊಡ್ತೈತಿ, ಎಡಕಿನ ಮನೆ ಹಾಕೊಂಡ ಬಲಕಿನ ಹಾಲು ಕೊಡ್ತೀನಿ ಅಂತ ಹೇಳಿ ನಮ್ಮ ಗುರ್ತನ ಮುಂದಿನ ಬುದ್ಧಿ ಕಟ್ಕೊಳ್ಳೋದು. ಅಂದ ಮೇಲೆ ದಾನ ಧರ್ಮ ಪರೋಪಕಾರ ಮಾಡ್ಕೋತ ಈ ಈ ವಾತಾವರಣ ಎಲ್ಲಿ ಸಿಗಂಗಿಲ್ಲ. ಹಳ್ಳಿ ವಾತಾವರಣ ಎಲ್ಲಿ ಸಿಗಂಗಿಲ್ಲ. ಹಾ, ಬರೇ ಪ್ಯಾಟಿ ಕಲ್ತಾನತ್ ನೀವು ಆದ್ರೆ ಅಲ್ಲಿ ಹೋದ್ಮೇಲೆ ಕೊಡ್ತಾರ.
ಧಾರವಾಡಕ್ಕೆ ಹೋಗೋದು.
ಈ ಕೈ ಹಾಕಿದ ಮೇಲೆ ಏನ್ ಮಾಡಕ್ ಬರ್ತೀರಿ? ಮೊದಲು ಹುಷಾರಾಗ. ಅಂದಮೇಲೆ ಒಕ್ಕಲಿಗ ಗೃಹಸ್ಥ ಹೊಲದಾಗ ದುಡಿಯವ, ಚಟ ಇಲ್ಲದವ. ಹಾ, ನೀವು ಗಾಬರಿ ಆಗ್ಬೇಡ್ರಿ. ಮತ್ತೆ ಚಟದಿಂದ ಎಲ್ಲ ಕೆಟ್ಟ ಹೋಗ್ಲಕತ್ತಾವ. ಈ ಲೆಕ್ಕ ಹಿಡಿದ್ರೆ ತಿಂಗಳದಾಗ ಐದ್ನೂರು ಗಂಡು ಸಾಯ್ಲಕತ್ತಾವ, ಹೆಣ್ಮಕ್ಳು ಒಬ್ರು ಸಾಯ್ಬಾರ್ದು. ಅವು ಯಾವ ಚಟನ ಮಾಡಂಗಿಲ್ಲ, ಏನು ಸೇದಂಗಿಲ್ಲ, ಕುಡಿಯಂಗಿಲ್ಲ, ತಿನ್ನಂಗಿಲ್ಲ. ಸುಮಾರು ತಿನ್ಬಾರ್ದು ತಿನ್ನೋದು, ಕುಡಿಬಾರ್ದು ಕುಡಿದು, ಸೇರ್ಬಾರ್ದು ಸೇರುದು. ಅದೇನೋ ಗುಟ್ಕಾ ಆತು ಬಾಯ ತೂತ್ ಬೀಳಕತ್ತೆ ನೋಡಿದ್ರಿಲ್ಲ? ನೋಡ್ರಿಪ್ಪ, ವಿಚಾರ ಮಾಡ್ರಿ. ಇಂಥ ಗುರುನಾಥ ಹಿಡ್ಕೊಂಡು ಇವರು ಬೆನ್ನತ್ತಿದ್ದ ಇವರು ಹೇಳ್ತಕ್ಕಂಥ ವಾಕ್ಯದಂತೆ ನಾವು ನೀವು ನಡೆದೀವಪ್ಪ ಅಂತಂದ್ರೆ ಈ ಸಂಸಾರ ಅತಿ ಸರಳವಾಗಿ ಪಾರಾಗ್ತತೆ ಅಂತ ಹಾದಿ ಹಿಡಿನು, ಆ ಮಾರ್ಗದಾಗ ಬರುನು, ಅದನ್ನು ಕಲ್ಕೊಂಡು ನಾವು ನೀವು ಸಂಸಾರ ಸಾಗರ ದಾಟನು ಅಂತೇಳಿ ನಾನು ಅಲ್ಪ ಹೇಳುವ.
ಪೂಜ್ಯರಿಗೆ ಅಭಿನಂದನೆಗಳು. ಹಾಸ್ಯ.